ಈಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸಚಿವರು ನಿಲ್ಲೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರಂತೆ, ಎಲ್ಲೋ ಒಂದ್ ಕಡೆ ಭಯ ಕಾಡ್ತಾ ಇದೆ
ನಮಗೆ
ಈಗ ಅವ್ರ ಪಾರ್ಟಿಲಿ ಏನ್ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು, ಯಾರು ನಿಲ್ಲಿಸ್ತಾರೋ ಬಿಡ್ತಾರೋ.
ಅದು ನಮಗೆ
ಯಾರೇ ನಿಂತರೂ ಇಲ್ಲಿರೋರ್ನೇ ಸುಮ್ಮನೆ ಕೇಳಿ. ನಾ ಸುಮ್ಮನೆ ನಿಮ್ಮೆದುರುಗಡೆ ಪ್ರಶ್ನೆ ಮಾಡ್ತೀನಿ, ಏನಣ್ಣ ಮುಂದೆ ಯಾವ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ? ಇದು ಜನ ಹೇಳ್ತಾರೆ. ಯಾರು ಪ್ರಧಾನಿ ಆಗ್ಬೇಕು? ಇದು ಖರ್ಗೆ ಅವರ ತವರು ಮನೆ. ಇಲ್ಲಿ ಹೇಳ್ತಾರೆ ಜನ ಮೋದಿ ಪ್ರಧಾನಿ ಆಗ್ಬೇಕು ಅಂತ. ಇದು ವಾತಾವರಣ, ಇದು ಜನರ ಪಲ್ಸು. ಈಗ ಪತ್ರಕರ್ತ ಸ್ನೇಹಿತರು ನಿಮ್ಮನ್ ಕೇಳಿದ್ರು ಅದೇ ಹೇಳ್ತೀರಿ, ಪತ್ರಕರ್ತ ಸ್ನೇಹಿತರು ನಿಮ್ಮನ್ ಕೇಳಿದ್ರು ಅದೇ ಹೇಳ್ತೀರಿ.
ಅದೇ ಹೇಳ್ಬೇಕು.
ನೋಡಿ, ನೀವೀಗ ಚೆನ್ನಾಗಿ ಉತ್ತರ ಬರ್ದಿರ್ತಾರೆ, ಒಬ್ಬ ಚೆನ್ನಾಗಿ ಉತ್ತರ ಬರ್ದಿರ್ತಾನೆ, ಇನ್ನೊಬ್ಬ ಬರೀ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆ ಮಾತ್ರ ಬರ್ದಿರ್ತಾನೆ. ನೀವು ಉತ್ತರ ಬರ್ದಿರೋರಿಗೆ ಮಾರ್ಕ್ಸ್ ಹಾಕ್ತಿರೋ, ಬರೀ ಪ್ರಶ್ನೆ ಮಾತ್ರ ಬರ್ದಿರೋರಿಗೆ ಮಾರ್ಕ್ಸ್ ಹಾಕ್ತಿರೋ?
ಮಾರ್ಕ್ಸ್ ಕೊಡ್ತೀರಾ?
ಉತ್ತರ ಬರ್ದಿರೋರಿಗೆ ಮಾರ್ಕ್ಸ್ ಕೊಡೋದು ಅಂದ್ರೆ ಮತ್ ಪ್ರಧಾನಮಂತ್ರಿ ಮೋದಿನೇ ಆಗಬೇಕು.
ಅಷ್ಟೇ.
ದೇಶಕ್ಕಾಗಿ ಕೆಲಸ ಮಾಡಿರೋರಿಗೆ ನೀವು ಗೆಲ್ಸೋದು ಅಂತಾದ್ರೆ ದೇಶಕ್ಕಾಗಿ ರಾಜಕಾರಣ ಮಾಡಿರೋರಿಗೆ ಗೆಲ್ಸಿ. ಈಗ ಜಾತಿಗಾಗಿ ರಾಜಕಾರಣ ಮಾಡಿದವರಿದ್ದಾರೆ, ಅಧಿಕಾರಕ್ಕಾಗಿ ರಾಜಕಾರಣ ಮಾಡಿದವರಿದ್ದಾರೆ, ಕುಟುಂಬಕ್ಕಾಗಿ ರಾಜಕಾರಣ ಮಾಡಿದವರಿದ್ದಾರೆ. ಕೇವಲ ದೇಶಕ್ಕಾಗಿಯೇ ರಾಜಕಾರಣ ಮಾಡಿರೋರನ್ನ ಗೆಲ್ಸಬೇಕು ಅಂತಿದ್ರೆ ನಿಮಗೆ no other option, only for the Modi.
ಮೋದಿಯವರು.
ಈಗ ನಮ್ದು ಈ ಸಚಿವರು ಹಿಂದೇಟ್ ಹಾಕ್ತಾ ಇರುವಂತದ್ದು ಕಾರಣ ಏನು ಅಂತ, ಈ ಸಚಿವರು ಹಾಲಿ ಸಚಿವರು ಹಿಂದೇಟ್ ಹಾಕ್ತಾ ಇದ್ದಾರೆ ಅನ್ನೋಂಥದ್ದು ಆ ವಿಷಯ ನೇರ ಪ್ರಶ್ನೆ ನಾನು.
ಅದ್ರ ಬಗ್ಗೆ ನಾವು ಮಾತಾಡೋದು
ಈಗ ಯಾರು ನಿಂತರೂ ಮೋದಿ ಮುಂದೆ ನಡೆಯಲ್ಲ, ಬಿಜೆಪಿ ಮುಂದೆ ನಡೆಯಲ್ಲ ಅಂತ ಗೊತ್ತು. ಅದಕ್ಕೆ ಸುಮ್ಮನೆ ಯಾರಿಗೂ ಹೇಳ್ಬೇಡಿ.
ಸರ್, ಈಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸಚಿವರು ನಿಲ್ಲೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರಂತೆ, ಎಲ್ಲೋ ಒಂದ್ ಕಡೆ ಭಯ ಕಾಡ್ತಾ ಇದೆ.
ನಮಗೆ
ಈಗ ಅವ್ರ ಪಾರ್ಟಿಲಿ ಏನ್ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು, ಯಾರು ನಿಲ್ಲಿಸ್ತಾರೋ ಬಿಡ್ತಾರೋ.
ಅದು ನಮಗೆ
ಯಾರೇ ನಿಂತರೂ ಇಲ್ಲಿರೋರ್ನೇ ಸುಮ್ಮನೆ ಕೇಳಿ. ನಾ ಸುಮ್ಮನೆ ನಿಮ್ಮೆದುರುಗಡೆ ಪ್ರಶ್ನೆ ಮಾಡ್ತೀನಿ, ಏನಣ್ಣ ಮುಂದೆ ಯಾವ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ? ಇದು ಜನ ಹೇಳ್ತಾರೆ. ಯಾರು ಪ್ರಧಾನಿ ಆಗ್ಬೇಕು? ಇದು ಖರ್ಗೆ ಅವರ ತವರು ಮನೆ. ಇಲ್ಲಿ ಹೇಳ್ತಾರೆ ಜನ ಮೋದಿ ಪ್ರಧಾನಿ ಆಗ್ಬೇಕು ಅಂತ. ಇದು ವಾತಾವರಣ, ಇದು ಜನರ ಪಲ್ಸು. ಈಗ ಪತ್ರಕರ್ತ ಸ್ನೇಹಿತರು ನಿಮ್ಮನ್ ಕೇಳಿದ್ರು ಅದೇ ಹೇಳ್ತೀರಿ, ಪತ್ರಕರ್ತ ಸ್ನೇಹಿತರು ನಿಮ್ಮನ್ ಕೇಳಿದ್ರು ಅದೇ ಹೇಳ್ತೀರಿ.
ಅದೇ ಹೇಳ್ಬೇಕು.
ನೋಡಿ, ನೀವೀಗ ಚೆನ್ನಾಗಿ ಉತ್ತರ ಬರ್ದಿರ್ತಾರೆ, ಒಬ್ಬ ಚೆನ್ನಾಗಿ ಉತ್ತರ ಬರ್ದಿರ್ತಾನೆ, ಇನ್ನೊಬ್ಬ ಬರೀ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆ ಮಾತ್ರ ಬರ್ದಿರ್ತಾನೆ. ನೀವು ಉತ್ತರ ಬರ್ದಿರೋರಿಗೆ ಮಾರ್ಕ್ಸ್ ಹಾಕ್ತಿರೋ, ಬರೀ ಪ್ರಶ್ನೆ ಮಾತ್ರ ಬರ್ದಿರೋರಿಗೆ ಮಾರ್ಕ್ಸ್ ಹಾಕ್ತಿರೋ?
ಮಾರ್ಕ್ಸ್ ಕೊಡ್ತೀರಾ?
ಉತ್ತರ ಬರ್ದಿರೋರಿಗೆ ಮಾರ್ಕ್ಸ್ ಕೊಡೋದು ಅಂದ್ರೆ ಮತ್ ಪ್ರಧಾನಮಂತ್ರಿ ಮೋದಿನೇ ಆಗಬೇಕು.
ಅಷ್ಟೇ.
ದೇಶಕ್ಕಾಗಿ ಕೆಲಸ ಮಾಡಿರೋರಿಗೆ ನೀವು ಗೆಲ್ಸೋದು ಅಂತಾದ್ರೆ ದೇಶಕ್ಕಾಗಿ ರಾಜಕಾರಣ ಮಾಡಿರೋರಿಗೆ ಗೆಲ್ಸಿ. ಈಗ ಜಾತಿಗಾಗಿ ರಾಜಕಾರಣ ಮಾಡಿದವರಿದ್ದಾರೆ, ಅಧಿಕಾರಕ್ಕಾಗಿ ರಾಜಕಾರಣ ಮಾಡಿದವರಿದ್ದಾರೆ, ಕುಟುಂಬಕ್ಕಾಗಿ ರಾಜಕಾರಣ ಮಾಡಿದವರಿದ್ದಾರೆ. ಕೇವಲ ದೇಶಕ್ಕಾಗಿಯೇ ರಾಜಕಾರಣ ಮಾಡಿರೋರನ್ನ ಗೆಲ್ಸಬೇಕು ಅಂತಿದ್ರೆ ನಿಮಗೆ no other option, only for the Modi.
ಮೋದಿಯವರು.
ಈಗ ನಮ್ದು ಈ ಸಚಿವರು ಹಿಂದೇಟ್ ಹಾಕ್ತಾ ಇರುವಂತದ್ದು ಕಾರಣ ಏನು ಅಂತ, ಈ ಸಚಿವರು ಹಾಲಿ ಸಚಿವರು ಹಿಂದೇಟ್ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಆ ವಿಚಾರ ನೇರ ಪ್ರಶ್ನೆ.
ಬಗ್ಗೆ ನಾವು ಮಾತಾಡೋದು.
ಈಗ ಯಾರು ನಿಂತರೂ ಮೋದಿ ಮುಂದೆ ನಡೆಯಲ್ಲ, BJP ಮುಂದೆ ನಡೆಯಲ್ಲ ಅಂತ ಗೊತ್ತು. ಅದಕ್ಕೆ ಸುಮ್ಮನೆ ಯಾರಿಗೂ ಹೇಳ್ಬೇಡಿ.